ಮಂಜುಪತ್ರಿ.
ನಮ್ಮ ದೇಹದ ಇಮ್ಯೂನ್ ಸಿಸ್ಟಮ್, ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಇರುವಂತಹ ಪ್ಯಾಂಕ್ರಿಯಾ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿ ಅದರ ಕ್ಷಮತೆಯನ್ನು ಕಮ್ಮಿ ಮಾಡುತ್ತೆ. ಅದಕ್ಕೋಸ್ಕರ ಮಧುಮೇಹ ಬರುತ್ತೆ ಅಂತ ಹೇಳ್ತಾರೆ. ಎರಡನೇ ಕಾರಣ ಅವ್ರು ಕೊಡುವಂಥದ್ದು ಅನುವಂಶೀಯ, ತಾತ, ಅಪ್ಪ, ಮುತ್ತಾತ ಇವ್ರಿಗಿರುತ್ತೆ, ಆ ಕಾರಣಕ್ಕೋಸ್ಕರ ಮಕ್ಕಳು ಬರುತ್ತೆ. ಮೂರನೇ ಕಾರಣ ಈಗಲೂ ಅವರು ಹೇಳುವಂಥದ್ದು the fact is unknown, ಕಾರಣ ನಿಖರವಾಗಿ ಗೊತ್ತಿಲ್ಲ. ಇಷ್ಟು ವರ್ಷ ಆದ್ರೂ ಸಹ, ಇಷ್ಟು ಸಂಶೋಧನೆ ಆದ್ರೂ ಸಹ ಮಧುಮೇಹ ಏನಕ್ಕೆ ಬರ್ತದೆ ಅನ್ನುವಂಥ ಕಾರಣವನ್ನ ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಸಹ ಮಾಡರ್ನ್ ಸೈನ್ಸ್ ಅದನ್ನ ನಿಖರವಾಗಿ ಹೇಳಿಕ್ಕಾಗಲಿಲ್ಲ. ಆದರೆ ಆಯುರ್ವೇದ ಅಥವಾ ಪಾರಂಪರಿಕ ವೈದ್ಯ ಅದನ್ನ ನಿಖರವಾಗಿ ಹೇಳಬಲ್ಲ. ಮಧುಮೇಹ ಏನಕ್ಕೆ ಬರುತ್ತೆ? ಮೊದಲನೇದು ಅದಕ್ಕೋಸ್ಕರ ಮನುಷ್ಯನಲ್ಲಿ ರೋಗ ಬರುತ್ತೆ, ವಾತ, ಪಿತ್ತ, ಕಫ. ಅದರಲ್ಲೂ ಪಿತ್ತ ವಿಕಾರ ಏನಿದೆ, ಪಿತ್ತದ ಕಾರಣಕ್ಕೋಸ್ಕರ ನಮ್ಮ ದೇಹದಲ್ಲಿ ಸುಮಾರು 70ಕ್ಕೂ ಹೆಚ್ಚು ರೋಗಗಳು ಬರ್ತವೆ. ನಮ್ಮ ದೇಹದಲ್ಲಿ ಹಲವಾರು ಕೆಮಿಕಲ್ ಫ್ಯಾಕ್ಟ್ರಿಗಳಿದೆ. ಆ ಕೆಮಿಕಲ್ ಫ್ಯಾಕ್ಟ್ರಿಗಳು ಅದು ಪಿಟ್ಯೂಟರಿ ಗ್ಲ್ಯಾಂಡ್ ಇರ್ಬೋದು, ಥೈರಾಯ್ಡ್ ಗ್ಲ್ಯಾಂಡ್ ಇರ್ಬೋದು, ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಇರ್ಬೋದು, ಅಥವಾ ಟೆಸ್ಟಿಸ್ ಇರ್ಬೋದು, ಈ ಪ್ಯಾಂಕ್ರಿಯಾ ಗ್ಲ್ಯಾಂಡ್ ಇರ್ಬೋದು. ಇಂತಹ ಗ್ಲ್ಯಾಂಡ್ಗಳನ್ನ ಕಂಟ್ರೋಲ್ ಮಾಡುವಂಥದ್ದು ಪಿತ್ತಗಳು. ಆ ಪಿತ್ತಗಳಲ್ಲೂ ಸಹ 5 ಪ್ರಕಾರಗಳಿವೆ, ಅದನ್ನ ನಾವೆಲ್ಲರೂ ಚೆನ್ನಾಗಿ ತಿಳ್ಕೊಳ್ಬೇಕು. ಮೊದಲನೇದು ಪಾಚಕ ಪಿತ್ತ, ಎರಡನೇದು ರಂಜಕ ಪಿತ್ತ, ಮೂರನೇದು ಸಾಧಕ ಪಿತ್ತ, ನಾಲ್ಕನೇದು ಆಲೋಚಕ ಪಿತ್ತ, ಐದನೇದು ಭ್ರಾಜಕ ಪಿತ್ತ. ಈ 5 ಪಿತ್ತಗಳು ನಮ್ಮ ದೇಹದ ಸಂಪೂರ್ಣ ಗ್ಲ್ಯಾಂಡ್ಗಳನ್ನ, ಯಾವ ಕೆಮಿಕಲ್ ಫ್ಯಾಕ್ಟ್ರಿಗಳಿದೆ ಆ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನ ಕಂಟ್ರೋಲ್ ಮಾಡುತ್ತೆ. ತುಂಬಾ ಹಿಂದೆ ಹಿರಿಯರು ಮಾತನ್ನ ಹೇಳ್ತಾ ಇದ್ರು, ಯಾರಾದ್ರೂ ಒಬ್ಬ ವ್ಯಕ್ತಿಗಳು ಹುಚ್ಚುಚ್ಚಾಗಿ ಆಡಿದ್ರೆ, ಅತಿಯಾಗಿ ಆಡಿದ್ರೆ ಒಂದು ಸರಳವಾಗಿ ಮಾತನ್ನ ಹೇಳ್ತಾ ಇದ್ರು, ಇವನ ಪಿತ್ತ ನೆತ್ತಿಗೇರಿದೆ ಅಂತ ಹೇಳ್ತಾ ಇದ್ರು. ಇವತ್ತಿನ ಮಾಡರ್ನ್ ಸೈನ್ಸ್ ಒಬ್ಬ ವ್ಯಕ್ತಿಗೆ ಏನಕ್ಕೆ ಡಿಪ್ರೆಷನ್ಗೆ ಹೋಗ್ತಾನೆ, ಏನಕ್ಕೆ ಸಡನ್ ಆಗಿ ಹುಚ್ಚಿಡಿಯುತ್ತೆ, ಏನಕ್ಕೆ ತೀವ್ರವಾಗಿ ಹುಚ್ಚಿಡಿಯುತ್ತೆ ಅನ್ನುವಂಥ ಕಾರಣವನ್ನು ನಿಖರವಾಗಿ ಈಗಲೂ ಕಂಡುಹಿಡಿಯಲಿಕ್ಕಾಗಿಲ್ಲ. ಕೇವಲ ಮದ್ದನ್ನ, ಟ್ಯಾಬ್ಲೆಟ್ ಅನ್ನು ಕೊಟ್ಟು ಅದನ್ನ ಡ್ರೌಸ್ ಮಾಡ್ತಾರೆ. ಇದುವರೆಗೂ ನಿಖರವಾಗಿ ಆ ಕಾರಣ ಕಂಡುಹಿಡಿದಿಲ್ಲ. ಯಾವ ವ್ಯಕ್ತಿಯಲ್ಲಿ ಆಲೋಚಕ ಪಿತ್ತ ವಿಕಾರ ಆಗುತ್ತೋ ಅವನಿಗೆ ಡಿಪ್ರೆಷನ್ ಆಗುತ್ತೆ, ಅವನಿಗೆ ಹುಚ್ಚಿಡಿಯುತ್ತೆ. ಯಾರಲ್ಲಿ ರಂಜಕ ಪಿತ್ತ ವಿಕಾರ ಆಗುತ್ತೋ, ರಂಜಕ ಪಿತ್ತದಲ್ಲಿ ವ್ಯತ್ಯಾಸ ಆಗುತ್ತೋ ಅವನಿಗೆ ಪ್ಯಾಂಕ್ರಿಯಾಸ್ ಮೇಲೆ ಅದು ಆಕ್ಟ್ ಮಾಡುತ್ತೆ. ಪ್ಯಾಂಕ್ರಿಯಾಸ್ನಲ್ಲಿ ಪ್ರಮುಖವಾಗಿ ಯಾವ ಇನ್ಸುಲಿನ್ ಅನ್ನು ಉತ್ಪತ್ತಿ ಮಾಡುವಂತ ಇಸ್ಲೆಟ್ ಅಂತ ಹೇಳ್ತೀವಿ. ಆ ಇಸ್ಲೆಟ್ ಆಲ್ಫಾ ಮತ್ತು ಬೀಟಾ ಅನ್ನುವಂಥ ಮೂರು ಸೆಲ್ಗಳು ಸೇರ್ಕೊಂಡು ಅದು ಇನ್ಸುಲಿನ್ ಅನ್ನುವಂಥ ಒಂದು ಇದನ್ನ ರಕ್ತಕ್ಕೆ ಕೆಮಿಕಲ್ ಅನ್ನ ಅದು ಬಿಡುಗಡೆ ಮಾಡುತ್ತೆ. ಅದರ ಮೇಲೆ ಪರಿಣಾಮ ಬೀರಿ ಇನ್ಸುಲಿನ್ ನಿಂತೋಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಡಯಾಬಿಟಿಸ್ ಅಂತ ನಾವು ಕರಿತೀವಿ. ಏನಕ್ಕೆ ಒಬ್ಬ ವ್ಯಕ್ತಿಯಲ್ಲಿ ರಂಜಕ ಪಿತ್ತ ಜಾಸ್ತಿ ಆಗುತ್ತೆ? ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಹೀಗೆ ಡಯಾಬಿಟಿಸ್ ನಿಲ್ಲಿಸಬೇಕು ಅಂತಿದ್ರೆ, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈ ರೋಗ ಬರಬಾರ್ದು ಅಂತಿದ್ರೆ, ನೀವು ಮಾಡಬೇಕಾದ ಮೊದಲನೇ ಕೆಲಸ ಅಂತಂದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿ ಉಪಯೋಗ ಮಾಡ್ತಾ ಇರುವಂತ ರಿಫೈನ್ಡ್ ಆಯಿಲ್ಗಳನ್ನ ನಿಲ್ಲಿಸಿಬಿಡಿ. ರಿಫೈನ್ಡ್ ಆಯಿಲ್ಗಳನ್ನ ನೀವು ನಿಲ್ಲಿಸಿಬಿಟ್ರೆ ನಾನು ಬರೆದು ಕೊಡ್ತೀನಿ, ಡಯಾಬಿಟಿಸ್ ಅನ್ನುವಂಥದ್ದು ನಮ್ಮ ದೇಶವನ್ನು ಬಿಟ್ಟು ಹೊರಟೋಗುತ್ತೆ. ಯಾರ್ಯಾರು ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾ ಇದ್ರೋ ಅವರೆಲ್ಲರಲ್ಲಿ ರಂಜಕ ಪಿತ್ತ ಜಾಸ್ತಿ ಆಗುತ್ತೆ. ಅದು ಪ್ಯಾಂಕ್ರಿಯಾಸ್ ಮೇಲೆ ಕೆಲಸ ಮಾಡುತ್ತೆ. ಆ ಪ್ಯಾಂಕ್ರಿಯಾಸ್ನಲ್ಲಿ ಆ ಇನ್ಸುಲಿನ್ ಸೆಕ್ರೆಟ್ ನಿಂತೋಗುತ್ತೆ, ಡಯಾಬಿಟಿಸ್ ಪ್ರಾರಂಭ ಆಗುತ್ತೆ. ನಾವು ಪಾರಂಪರಿಕವಾಗಿ ತಿಳ್ಕೊಳ್ಬೇಕಾಗಿದ್ದು ಎರಡು ಅಂಶ. ಡಯಾಬಿಟಿಸ್ ಅಲ್ಲಿ ಎರಡು ರೀತಿ ಇದೆ. ನಾವೇನ್ ಮಾಡ್ತೀವಿ, ಡಯಾಬಿಟಿಸ್ಗೆ ಔಷಧಿ ಕೊಡ್ತೀವಿ. ಕೆಲವರು ಕೆಲಸ ಮಾಡುತ್ತೆ, ಕೆಲವರು ಕೆಲಸ ಮಾಡಲ್ಲ. ನಾವು ಕೊಡುವಂತ ಔಷಧಿ ಯಾವುದು? ಯಾರಿಗೆ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇಲ್ಲ, ಇನ್ಸುಲಿನ್ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ರಕ್ತದಲ್ಲಿ ಯಾವ ಗ್ಲೂಕೋಸ್, ಭಗವಂತ ಎಂತ ಸೃಷ್ಟಿ ಮಾಡಿದ್ದಾನೆ ಈ ದೇಹದ ರಚನೆ ಅಂತಂದ್ರೆ, ನೀವು ಗ್ಲೂಕೋಸ್ ಉತ್ಪತ್ತಿ ಆಗ್ಲಿಕ್ಕೆ ನೀವು ಸಕ್ಕರೆ ತಿನ್ಬೇಕು ಅಂತಿಲ್ಲ, ಅನ್ನ ತಿನ್ಬೇಕು ಅಂತಿಲ್ಲ, ನೀವು 10 ಮೆಣಸಿನ್ಕಾಯಿ ತಿನ್ನಿ. ಆ ಮೆಣಸಿನ್ಕಾಯಿ ರಕ್ತಕ್ಕೆ ಹೋಗ್ತಿದ್ದಂಗೆ ಲಿವರ್ ಏನಿದೆ, ಆ ಲಿವರ್ ಅದನ್ನ ಗ್ಲೂಕೋಸ್ ಕನ್ವರ್ಟ್ ಮಾಡುತ್ತೆ, ಆ ಸಕ್ಕರೆ ಕನ್ವರ್ಟ್ ಮಾಡುತ್ತೆ. ಸಕ್ಕರೆ ಏನಕ್ಕೆ ಬೇಕು? ನಮ್ಮ ದೇಹದಲ್ಲಿರುವಂತಹ 400 ಟ್ರಿಲಿಯನ್ ಸೆಲ್ಗಳೇನಿವೆ, ಆ ಸೆಲ್ಗಳು ಕೆಲಸ ಮಾಡಬೇಕಾದ್ರೆ ಆ ಸಕ್ಕರೆ ಅಂಶ, ಆ ಗ್ಲೂಕೋಸ್ ಅಂಶ ಆ ಸೆಲ್ ಒಳಗಡೆ ಹೋಗ್ಬೇಕು. ಆ ಸೆಲ್ ಒಳಗಡೆ ಹೋಗ್ಬೇಕಾದ್ರೆ ಇನ್ಸುಲಿನ್ ಅನ್ನುವಂಥದ್ದು ಬೀಗದ ಕೈ, ಅದು ಬೀಗವನ್ನು ಓಪನ್ ಮಾಡಿದ್ರೆ ಮಾತ್ರ ಸಕ್ಕರೆ ಅಂಶ ಸೆಲ್ಲಿಗೆ ಹೋಗುತ್ತೆ. ಆಗ ನಾವು ಆಕ್ಟಿವ್ ಆಗ್ತೀವಿ, ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ. ಈ ಯಾರಿಗೆ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ, ಆ ಡಯಾಬಿಟಿಕ್ ಟೈಪ್ 1 ಡಯಾಬಿಟಿಕ್ ನಾವೇನ್ ಕೊಡ್ತೀವಿ ಎಲ್ಲರಿಗೂ, ಅವ್ರಿಗೆಲ್ಲ ಏನಪ್ಪಾ ಅಂತಂದ್ರೆ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರಲ್ಲ, ಸಕ್ಕರೆ ಪ್ರಮಾಣ ದೇಹದಲ್ಲಿ ಜಾಸ್ತಿ ಉಳ್ಕೊಳ್ಳುತ್ತೆ. ಅದಕ್ಕೆ ನಾವು ಔಷಧಿ ಕೊಡ್ತೀವಿ. ಆಗ ಸಕ್ಕರೆ ಪ್ರಮಾಣ ಕಮ್ಮಿ ಆಗುತ್ತೆ, ಅವನಿಗೆ ಸಕ್ಕರೆ ರೋಗದಲ್ಲಿ ಆ ತೀವ್ರತೆ ಕಮ್ಮಿ ಆಗುತ್ತೆ. ಆದ್ರೆ ಎರಡನೇ ವಿಧ ಇದೆ, ಟೈಪ್ 2 ಡಯಾಬಿಟಿಕ್ ಪೇಷಂಟ್. ಇದರ ಬಗ್ಗೆ ನಾವು ನಿಖರವಾಗಿ ತಿಳ್ಕೊಳ್ಬೇಕು. ಅವ್ರ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಅವರಿಗೆ ದೇಹದಲ್ಲಿ ನಮಗೆ ನಿಮ್ಗೆಲ್ಲ ಎಷ್ಟು ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರುತ್ತೋ ಅಷ್ಟು ಉತ್ಪತ್ತಿ ಆಗ್ತಾ ಇರುತ್ತೆ. ಉತ್ಪತ್ತಿ ಆಗ್ತಾ ಇದ್ರು ಸಹ ಆ ಸೆಲ್ಗಳೇನಿದೆ ಅವು ಬಾಗಿಲನ್ನ ಮುಚ್ಕೊಂಡು ಬಿಡ್ತವೆ, ಇನ್ಸುಲಿನ್ ಒಳಗಡೆ ಬರೋಕ್ ಬಿಡೋದಿಲ್ಲ. ಅದನ್ನ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಏನಕ್ಕೆ ಇದಾಗತ್ತೆ? ಮೊದಲು ನಾವು ದೇಹವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಎಂತ ಅದ್ಭುತ ಈ ಒಂದು ದೇಹ ಅಂತಂದ್ರೆ, ಇಡೀ ದೇಹದಲ್ಲಿ ಸಾವಿರಾರು ಸಿಗ್ನಲ್ಸ್ ಕೆಲಸ ಮಾಡುತ್ತೆ. ನಮ್ಮ ದೇಹದಲ್ಲಿ ರಕ್ತದಲ್ಲಿ ಸಕ್ಕರೆ ಜಾಸ್ತಿ ಆಗ್ತಿದಂಗೆ ಒಂದು ತಿಳ್ಕೊಳ್ಳಿ, ನಮ್ಮ ದೇಹದಲ್ಲಿ ಸಕ್ಕರೆ ಜಾಸ್ತಿ ಆಯ್ತು ಅಂತ ಅನ್ಕೊಳ್ಳಿ, ನಾವು ಟೆಸ್ಟ್ ಮಾಡ್ತೀವಿ. ನಮ್ಮ ದೇಹದಲ್ಲಿ ತಿಂಡಿ ಮುಂಚೆ ಫಾಸ್ಟಿಂಗ್ ಅಲ್ಲಿ 200 ಬ್ಲಡ್ ಶುಗರ್ ಇತ್ತು. ನಾವು ಭಯಭೀತರ ಹೋಗ್ತೀವಿ, ಅಯ್ಯೋ 200 ಆಗುತ್ತೆ 200 ಆಗುತ್ತೆ, ತಕ್ಷಣ ಮಾತ್ರೆ ತಗೊಳ್ಬಿಡ್ತೀವಿ. ಅಗತ್ಯ ಇಲ್ಲ. ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗ್ತಿದ್ದಂಗೆನೆ ಬ್ರೈನ್ ಮೆಸೇಜ್ ಹೋಗುತ್ತೆ. ಬ್ರೈನ್ ಇಂದ ಲಿವರ್ಗೆ ಒಂದು ತಕ್ಷಣ ಒಂದು ಮೆಸೇಜ್ ಬರುತ್ತೆ. ಲಿವರ್ಗೆ ಏನಾಗುತ್ತೆ, ಲಿವರ್ಗೆ ಏನು ಮೆಸೇಜ್ ಹೋಗುತ್ತೆ, ಈ ತರ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇದೆ, ಅದನ್ನ ಕನ್ವರ್ಟ್ ಮಾಡ್ಕೊ ಅಂತ ಹೇಳುತ್ತೆ. ತಕ್ಷಣ ಲಿವರ್ ಏನ್ ಮಾಡುತ್ತೆ, ನಮ್ಮ ದೇಹದ ನಮ್ಮ ರಕ್ತದಲ್ಲಿರುವಂತ ಗ್ಲೂಕೋಸ್ ಅನ್ನ ಗ್ಲೈಕೋಜಿನ್ ಆಗಿ ಅದು ಕನ್ವರ್ಟ್ ಮಾಡ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ.
ಶುಗರನ್ನ ಗ್ಲೈಕೋಜನ್ ಮಾಡಿ ಸ್ಟೋರ್ ಮಾಡಿಟ್ಕೊಳ್ಳುತ್ತೆ. ಯಾವುದೋ ಒಂದು ದಿನ ಬಂತು, ಬೆಳಗ್ಗೆ ತಿಂಡಿ ತಿಂದಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, ಸುಸ್ತಾಗ್ತಾ ಇದೆ ನಮಗೆ. ತಕ್ಷಣ ನಮ್ಮ ದೇಹ, ನಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಕಮ್ಮಿ ಇದೆ. ಆ ತಿರ್ಗಾ ಬ್ರೈನ್ ಮೆಸೇಜ್ ಹೋಗುತ್ತೆ. ಬ್ರೈನ್ ಏನ್ ಮಾಡುತ್ತೆ? ಲಿವರ್ಗೆ ಕಳಿಸುತ್ತೆ. ಆತನ ದೇಹದಲ್ಲಿ ಸಕ್ಕರೆ ಅಂಶ ಕಮ್ಮಿ ಇದೆ, ಸುಸ್ತು ಪಡ್ತಾ ಇದ್ದಾನೆ, ಇನ್ನೇನು ಬಿದ್ದೋಗ್ತಾನೆ, ನಿನ್ನ ಲಿವರ್ನಲ್ಲಿ ಏನು ಸ್ಟೋರೇಜ್ ಮಾಡಿ ಇಟ್ಕೊಂಡಿದೆಯಲ್ಲ ಗ್ಲೂಕೋಸ್ ಗ್ಲೈಕೋಜನ್ ಆಗಿ, ಅದನ್ನ ನೀನು ವಾಪಸ್ ರಕ್ತಕ್ಕೆ ಬಿಡು ಅಂತ ಹೇಳ್ತದೆ. ತಕ್ಷಣ ಇಷ್ಟು ಪ್ರಮಾಣದ ಗ್ಲೂಕೋಸ್ ಅನ್ನ ಗ್ಲೈಕೋಜನ್ ಗ್ಲೂಕೋಸ್ ಕನ್ವರ್ಟ್ ಆಗಿ ವಾಪಸ್ ರಕ್ತಕ್ಕೆ ಬರುತ್ತೆ, ನಮ್ಗೆ ತಕ್ಷಣ ಶಕ್ತಿ ಸಿಗುತ್ತೆ. ನಾನು ಎಲ್ಲರೂ ನಿಮ್ಮಲ್ಲಿ ಒಂದು ಮಾತನ್ನು ಹೇಳ್ತೀನಿ, ಹಿಂದೆ ಇರಬಾರ್ದು, ಸುಸ್ತಾಗುತ್ತೆ, ಇದು ತಪ್ಪು ಕಲ್ಪನೆ. ನೀವು ಆಗಾಗ ಕನಿಷ್ಠ ವಾರಕ್ಕೆ ಒಂದು ಹೊತ್ತಾದ್ರೂ ಉಪವಾಸ ಮಾಡಿದಾಗ ಏನಾಗುತ್ತೆ? ಆ ಲಿವರ್ನಲ್ಲಿ ಇರುವಂತ ಗ್ಲೈಕೋಜನ್ ಗ್ಲೂಕೋಸ್ ಆಗಿ ಖಾಲಿ ಆಗುತ್ತೆ. ಲಿವರ್ನಲ್ಲಿ ಗ್ಲೂಕೋಸ್ ಖಾಲಿ ಆಗತ್ತೆ. ಖಾಲಿ ಆದಾಗ ವಾಪಸ್ ಇನ್ನೊಮ್ಮೆ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಗ್ಲೂಕೋಸ್ ಜಾಸ್ತಿ ಆದಾಗ ಆ ಗ್ಲೂಕೋಸ್ ವಾಪಸ್ ಲಿವರಿಗೆ ಬಂದು ಸೇರ್ಕೊಳ್ಳುತ್ತೆ. ನೀವು ಆ ಲಿವರ್ ಅನ್ನ ನೀವು ಖಾಲಿ ಆಗ್ಲಿಕ್ಕೆ ಬಿಡ್ಲಿಲ್ಲ, ಗ್ಲೈಕೋಜನ್ ಖಾಲಿ ಆಗ್ಲಿಕ್ಕೆ ಬಿಡ್ಲಿಲ್ಲ ಅಂತಂದ್ರೆ ಹೇಗೆ ನಾವು ಒಂದು ಬ್ಯಾಟ್ರಿಯನ್ನ ನಾವು UPS ಅನ್ನು ಚಾರ್ಜ್ ಮಾಡ್ತೀವಿ, ಯಾವ ತುಂಬೇ ಇರ್ತದೋ ಅದು ಖರ್ಚಾಗಿಲ್ಲ ಅಂತಂದಾಗ ಅದೇನಾಗುತ್ತೆ, ವಾಪಸ್ ಕರೆಂಟ್ ಎತ್ಕೊಳ್ಳಿಕ್ ಆಗಲ್ಲ. ಹಾಗಾಗಿ ಉಪವಾಸ ಮಾಡಬೇಕು. ಉಪವಾಸದಿಂದ ಆಗುವಂತ ಅತ್ಯಂತ ಒಳ್ಳೆಯ ಪರಿಣಾಮ ಏನಪ್ಪಾ ಅಂದ್ರೆ ಲಿವರ್ಗೆ ಮೇಲೆ ಒತ್ತಡ ಕಮ್ಮಿ ಆಗುತ್ತೆ, ಗ್ಲೈಕೋಜಿನ ಸರ್ಕ್ಯುಲೇಷನ್ ಕರೆಕ್ಟ್ ಆಗುತ್ತೆ. ಇದನ್ನ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಹಾಗಾಗಿ ಯಾರ್ಯಾರಿಗೆ ಟೈಪ್ 2 ಡಯಾಬಿಟಿಕ್ ಇದೆಯೋ ನಿಮ್ಮೆಲ್ಲರಲ್ಲಿ ಒಂದು ಸಣ್ಣ ಸರಳವಾದಂತಹ ಏನು ಒಂದು ಮನೆ ಮದ್ದು ಏನಪ್ಪಾ ಅಂದ್ರೆ ಟೈಪ್ 1 ಅಲ್ಲ, ಟೈಪ್ 2, ಟೈಪ್ ಎರಡಕ್ಕೂ ಆಗುತ್ತೆ. ಆದ್ರೆ ಯಾರಿಗೆ ಇನ್ಸುಲಿನ್ ಇದ್ದು ಸಹ, ಇನ್ಸುಲಿನ್ ಸರಿಯಾಗಿದ್ದು ಸಹ ಅದು ಇನ್ಸುಲಿನ್ ಅಬ್ಸರ್ವ್ ಆಗ್ತಾ ಇಲ್ವೋ, ಗ್ಲೂಕೋಸ್ ಅಬ್ಸರ್ವ್ ಆಗ್ತಾ ಇಲ್ವೋ, ಬೆಳಗ್ಗೆ ತಿಂಡಿ ಆದ ಕೂಡಲೇ 2 ತೊಂಡೆಕಾಯಿ ತಿನ್ನಿ, ಮಧ್ಯಾಹ್ನ ಊಟ ಆದ್ಮೇಲೆ ತೊಂಡೆಕಾಯಿ ತಿನ್ನಿ, ರಾತ್ರಿ ಊಟ ಆದ್ಮೇಲೆ ತೊಂಡೆಕಾಯಿ ತಿನ್ನಿ. ಯಾರು ಹಸಿ ತೊಂಡೆಕಾಯಿಯನ್ನ ಊಟ ತಿಂಡಿಯನ್ನು ತಿಂತಾ ಬರ್ತಾರೋ ಅವರಿಗೆ ಈ ರೆಸಿಸ್ಟೆನ್ಸ್ ಏನಿದೆ, ಈ ಒಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಏನಕ್ಕೆ ಈ ರೆಸಿಸ್ಟೆನ್ಸ್ ಬೆಳ್ಕೊಳ್ಳುತ್ತೆ? ಯಾರು ಆಂಟಿಬಯೋಟಿಕ್ ಜಾಸ್ತಿ ತಗೊಳ್ತಾರೋ, ಪೇನ್ ಕಿಲ್ಲರ್ ಜಾಸ್ತಿ ತಗೊಳ್ತಾರೋ, ನೀವು ನೋಡಿರ್ಬೋದು, ಯಾರು ನಮ್ಗೇನೋ ಒಂದು ಆಪರೇಷನ್ ಆಗಬೇಕು, ನಂಗೆ ಆಪರೇಷನ್ ನನಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದಾಗ ನನ್ನಲ್ಲಿ ಶುಗರ್ ಅಂಶ ದಿಢೀರ್ ಜಾಸ್ತಿ ಆಗುತ್ತೆ. ನನ್ನ ಶುಗರ್ ಇರಲಿಲ್ಲ ಅಂತ ಅನ್ಕೊಳ್ಳಿ, ಆದ್ರೆ ಅಲ್ಲಿ ಶುಗರ್ ಜಾಸ್ತಿ ಆಗುತ್ತೆ. ಏನಕ್ಕೆ? ಒಂದು ಭಯಕ್ಕೆ. ಯಾವ ವ್ಯಕ್ತಿ ಟೆನ್ಷನ್ ಇರ್ತಾನೆ, ಭಯದಲ್ಲಿ ಇರ್ತಾನೆ, ಆಗ ಸೆಲ್ಗಳು ಸಂಕುಚಿತ ಆಗ್ಬಿಡುತ್ತೆ, ಅವು ಕೆಲಸ ಮಾಡಲ್ಲ, ಆಗ ಇನ್ಸುಲಿನ್ ಹೊರಗಡೆ ತಗೊಳ್ಳೋದಿಲ್ಲ. ಎರಡನೇದು, ನಮ್ಮ ದೇಹಕ್ಕೆ ಯಾವುದೇ ಒಂದು ಮಾತ್ರೆ, ನಾವು ಎಲ್ಲರಿಗೂ ಮನವಿ ಮಾಡೋದೇನಪ್ಪ ಅಂದ್ರೆ, ಅನಾವಶ್ಯಕವಾಗಿ ಯಾವುದೇ ಮಾತ್ರೆಯನ್ನು ಯಾಕೆ ನುಂಗಬೇಡಿ ಅಂತಂದ್ರೆ, ನೀವು ಒಂದು ಮಾತ್ರೆ ತಗೊಂಡ್ರು ಸಾಕು, ದೇಹದಲ್ಲಿ ಸೆನ್ಸರ್ಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಸೆನ್ಸರ್ಗಳಲ್ಲಿ ವ್ಯತ್ಯಾಸ ಆಗಿ ಸೆಲ್ಗಳ ಮೇಲೆ ಪರಿಣಾಮ ಬೀಳುತ್ತೆ, ಅವ್ರಿಗೆ ಟೈಪ್ 2 ಡಯಾಬಿಟಿಕ್ ಆಗುತ್ತೆ. Type 2 diabetes very dangerous. ಅದು ಟೈಪ್ 1 ಡಯಾಬಿಟಿಕ್ಗೆ ನೀವು ಇನ್ಸುಲಿನ್ ಪ್ರಮಾಣದಲ್ಲೂ ಅಥವಾ ಯಾವುದೇ ಹೊರಗಡೆ ಸಿಗುವಂತಹ ಆಯುರ್ವೇದಿಕ್ ಪ್ರಮಾಣ ಒಂದು ಔಷಧಿ ತಗೊಂಡು ಗುಣಪಡಿಸ್ಕೊಳ್ಬೋದು. ಆದರೆ ಟೈಪ್ 2 ಡಯಾಬಿಟಿಕ್ ಏನಿದೆ, ಅದು ತುಂಬಾ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಅನವಶ್ಯಕವಾಗಿ ಯಾವುದೇ ಮಾತ್ರೆಗಳನ್ನ ತೆಗೆದುಕೊಳ್ಬೇಡಿ. ಈಗಾಗಲೇ ಬಂದಿದ್ರೆ ತಿಂಡಿಗೆ ಊಟಕ್ಕೆ ಎರಡು ಎರಡು ತೊಂಡೆಕಾಯಿ ತಿಂತ ಬನ್ನಿ, ನಿಮಗೆ ತುಂಬಾ ಲಾಭ ಆಗುತ್ತೆ. ಹಾಗೆ ಡಯಾಬಿಟಿಸ್ ಅನ್ನುವಂಥದ್ದು ಕೇವಲ 50% ಮಾತ್ರ ಔಷಧಿಲಿ ಆಗುವಂಥದ್ದು. ಇನ್ನು 25% ನಮ್ಮ ಜೀವನ ಶೈಲಿ, ಇನ್ನು 25% ನಮ್ಮ ಆಹಾರ ಪದ್ಧತಿ. ಈ ಮೂರನ್ನು ಕರೆಕ್ಟಾಗಿ ನಾವು ಸಿಂಕ್ರನೈಸ್ ಮಾಡ್ಕೊಂಡ್ರೆ ಮಾತ್ರ ನಾವು ಒಬ್ಬ ಪೇಷಂಟ್ ಅನ್ನ ಸಂಪೂರ್ಣವಾಗಿ ವಾಸಿ ಮಾಡ್ಬೋದು. ಇಲ್ಲ ಅಂತಂದ್ರೆ ನಾನು ಕೇವಲ ಪುಡಿ ಕೊಟ್ಟು ರೆಡಿ ಮಾಡ್ತೀನಿ, ನಾನು ಇನ್ಸುಲಿನ್ ಕೊಟ್ಟು ರೆಡಿ ಮಾಡ್ತೀನಿ, ಅಸಾಧ್ಯ. ಇವತ್ತು ಸಾವಿರ ಸಾವಿರ ಕೋಟಿ ಇಟ್ಕೊಂಡಿರುವಂಥ ಶ್ರೀಮಂತರು, ಏಮ್ಸ್ ಅಂತ ಡಾಕ್ಟರ್ಗಳ ಆಸ್ಪತ್ರೆಯಲ್ಲೇ ತೆಗೆದುಕೊಳ್ಳುವಂತ ಚಿಕಿತ್ಸೆ ತೆಗೆದುಕೊಳ್ಳುವಂತ ಸೆಂಟ್ರಲ್ ಮಿನಿಸ್ಟರ್ಗಳು ಸಹ ಇವತ್ತು ಅದರಿಂದ ಆಚೆ ಬರ್ಲಿಕ್ಕೆ ಆಗಿಲ್ಲ. ಇವತ್ತು ಪ್ರತಿ ವರ್ಷ 4-5 ಲಕ್ಷ ಜನ ಕೈ ಕಾಲು ಆಂಪ್ಯೂಟ್ ಮಾಡ್ಕೊಳ್ತಾ ಇದ್ದಾರೆ. ಸುಮಾರು 3 ಲಕ್ಷ ಜನಕ್ಕೆ ಕಿಡ್ನಿ ಹೋಗ್ತಾ ಇದೆ. ಏನಕ್ಕೆ ಅಂತಂದ್ರೆ ಕೇವಲ ಔಷಧಿಯ ಮೇಲೆ ಮಾತ್ರ ನಾವು ಡಿಪೆಂಡ್ ಆಗ್ತೀವಿ, ನಾವು ಜೀವನ ಶೈಲಿ ಮತ್ತು ಆಹಾರವನ್ನು ಮರಿತಾ ಇದೀವಿ. ಒಂದು ಸರಳ ಟಿಪ್ಸ್ ಅನ್ನು ಕೊಡ್ತೀನಿ, ನೀವು ದಯವಿಟ್ಟು ಎಲ್ಲರೂ ಬರ್ಕೊಳ್ಳಿ ಅಥವಾ ಫಾಲೋ ಮಾಡಿ. ಯಾರ್ಯಾರು ಅತ್ಯಂತ ಕಾನ್ಶಿಯಸ್ ಆಗಿರ್ಬೇಕು. ರಾತ್ರಿ ಊಟವನ್ನ ಕೇವಲ ಬದುಕುವುದಕ್ಕಷ್ಟೇ ಮಾಡಬೇಕು, ಬದುಕೋದಿಕ್ಕಷ್ಟೇ. ಸುಮಾರು 7:30-8 ಗಂಟೆ ಒಳಗಡೆ ಊಟ ಮುಗಿಸಿರ್ಬೇಕು. ಅತಿ ಕಮ್ಮಿ ಊಟ ಮಾಡಬೇಕು. ಸಾಧ್ಯವಾದ್ರೆ ಎಲ್ಲ ಒಂದು ಧಾನ್ಯಗಳನ್ನ ಮನೆಯಲ್ಲಿ ಪುಡಿ ಮಾಡ್ಕೊಳ್ಳಿ, ಅದೊಂದು ಗಂಜಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಂದು ರೊಟ್ಟಿ ಮಾಡ್ಕೊಳ್ಳಿ, ಅದೊಂದು ಉಪ್ಪಿಟ್ಟು ಮಾಡ್ಕೊಳ್ಳಿ, ಸ್ವಲ್ಪ ತಿನ್ನಿ. 2 ಸ್ಪೂನ್ ತುಪ್ಪವನ್ನು ಕಡ್ಡಾಯವಾಗಿ ತಿನ್ನಿ. ಎಲ್ಲ ವೈದ್ಯರು ತುಪ್ಪ ತಿನ್ಬೇಡಿ ಅಂತ ಹೇಳ್ತಾರೆ, ತುಪ್ಪವನ್ನ ಕಡ್ಡಾಯವಾಗಿ ತಿನ್ನಿ. ನಾಟಿ ಹಸು ಸಿಕ್ಕಿದ್ರೆ ಒಳ್ಳೇದು, ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ಮಾಮೂಲಿ ಎಮ್ಮೆದಾಗ್ಲಿ ಯಾವ್ದಾರಾಗ್ಲಿ 2 ಸ್ಪೂನ್ ತುಪ್ಪ ತಿನ್ನಿ. ರಾತ್ರಿ ಹೊತ್ತು ಅಭ್ಯಾಸ ಇರುವಂತವರು ಮೊಟ್ಟೆಯನ್ನು ತಿನ್ನಿ, 1 ಅಥವಾ 2 ಮೊಟ್ಟೆಯನ್ನು ತಿನ್ನಿ. ಮಾಂಸಾಹಾರಿಗಳಾದ್ರೆ ವಾರಕ್ಕೆ 2-3 ಬಾರಿ ಸ್ಕಿನ್ ಔಟ್ ಮಾಡಿಸಿ 5ರಿಂದ 6 ಪೀಸ್ ಚಿಕನ್ ತಿನ್ನಿ. ಅದು ಅಭ್ಯಾಸ ಇಲ್ಲ ಅನ್ನುವಂಥವ್ರು ತೆಂಗಿನಕಾಯಿ ಹಾಲನ್ನು ಕುಡೀರಿ. ತೆಂಗಿನಕಾಯಿ ಹಾಲು ತಾಯಿಯ ಎದೆ ಹಾಲಿಗೆ ಸಮ. ಒಂದು ತೆಂಗಿನಕಾಯಿ ದೊಡ್ಡದಾದ್ರೆ ಅರ್ಧ ತೆಂಗಿನಕಾಯಿ, ಸಣ್ಣದಾದ್ರೆ ಒಂದು ತೆಂಗಿನಕಾಯಿಯನ್ನ ವಾರಕ್ಕೆ 2-3 ಬಾರಿ ಕುಡೀರಿ. ಊಟಕ್ಕೂ ಮಲಗೋದಕ್ಕೂ 2 ಗಂಟೆ ಅಂತರ ಇಟ್ಕೊಳ್ಳಿ. ಮಲಗುವುದಕ್ಕೆ ಮುಂಚೆ 500 ಹೆಜ್ಜೆ ನಡೆದು ಮಲಗಿ. ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ, ನಾವು 7:30-8 ಗಂಟೆಗೆ ಊಟ ಮಾಡ್ತೀವಿ. ಊಟ ಮಾಡಿದಾಗ ಅಲ್ಪ ಪ್ರಮಾಣದಲ್ಲಿ ಊಟ ಮಾಡ್ತೀವಿ. ಊಟ ಮಾಡಿದ ಕೂಡಲೇ ಗ್ಲೂಕೋಸ್ ನಮ್ಮ ರಕ್ತಕ್ಕೆ ಬರುತ್ತೆ. ರಕ್ತಕ್ಕೆ ಬಂದ್ಮೇಲೆ 2 ಗಂಟೆ ಅಂತರ ಇರುತ್ತೆ. ಆ ಅಂತರದಲ್ಲಿ ಮಲಗುವಾಗ 500 ಹೆಜ್ಜೆ ನಡೆದು ಮಲಗ್ತೀವಿ. ಆಗ ಅಷ್ಟು ಗ್ಲೂಕೋಸ್ ರಕ್ತದಿಂದ ದೇಹಕ್ಕೆ ಸರಿ ಅಬ್ಸಾರ್ಬ್ ಆಗುತ್ತೆ. ನಮ್ಮ ದೇಹದಲ್ಲಿ ರಾತ್ರಿ ಶುಗರ್ ಅತ್ಯಂತ ಕಮ್ಮಿ ಪ್ರಮಾಣದಲ್ಲಿ ಇರುತ್ತೆ. ಬೆಳಗಿನ ಹೊತ್ತು ಆಕ್ಟಿವ್ ಇರ್ತೀವಿ, ರಾತ್ರಿ ಹೊತ್ತು ಕೇವಲ ಮಲಗ್ತೀವಿ. ಆಗ ರಕ್ತ ಸಂಚಾರವೂ ಸಹ ತುಂಬಾ ತುಂಬಾ ಸ್ಲೋ ಇರುತ್ತೆ. ಯಾವುದೇ ಡ್ಯಾಮೇಜ್ ದೇಹದ ಮೇಲೆ ಆಗೋದಿಲ್ಲ. ಆದ ಕಾರಣ ಈ ರಾತ್ರಿಯ ಊಟದ ಬಗ್ಗೆ ಅತ್ಯಂತ ಒಂದು ಕಾನ್ಶಿಯಸ್ ಆಗಿರಿ. ದಿನದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವುದಾದ್ರೂ ಸಮಯ ಬರೀ ಕಾಲಿನಲ್ಲಿ ಕನಿಷ್ಠ 5ರಿಂದ 10 ನಿಮಿಷ ನಡೆಯಿರಿ. ದಿನದಲ್ಲಿ 9 ಗಂಟೆಯಿಂದ 4 ಗಂಟೆಯ ಮಧ್ಯೆ ಬಿಸಿಲಿನಲ್ಲಿ, 9ರಿಂದ 4 ಗಂಟೆ ಬಿಸಿಲಿನಲ್ಲಿ ಕನಿಷ್ಠ 10 ನಿಮಿಷ ಮೈಯನ್ನ ಸೂರ್ಯನಿಗೆ ಒಡ್ಡಿ.
ದಿನಕ್ಕೆ ಒಂದಾದರೂ ಲಿಂಬೆಹಣ್ಣು, ಇಲ್ಲಾಂದ್ರೆ ಕಿತ್ತಳೆ, ಇಲ್ಲಾಂದ್ರೆ ಮೂಸುಂಬೆ, ಇಲ್ಲಾಂದ್ರೆ ಸೀಬೆ, ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಹಣ್ಣನ್ನು ಸೇವಿಸಿ ಇಷ್ಟನ್ನ ಮಾಡ್ತಾ ಬನ್ನಿ. ಎರಡನೇದು, 8 ಗಂಟೆ ನಿದ್ರೆ ಕಡ್ಡಾಯ. ತುಂಬಾ ಜನಕ್ಕೆ ಡಾಕ್ಟರ್ ನಿಮಗೆ ಶುಗರ್ ಇದೆ ಅಂತ ಕೂಡಲೇ ಏನ್ ಮಾಡ್ತಾರೆ, 4:30 5 ಗಂಟೆಗೆ ವಾಕಿಂಗ್ ಶುರು ಮಾಡ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ, ಆದರೆ ಮಲಗೋದನ್ನು ಬೇಗ ಮಾಡಿ. ಇವತ್ತು ನಾವು ಮಲಗೋದು 12 ಗಂಟೆ, ಬೆಳಗ್ಗೆ ಎದ್ದೇಳೋದು 6 ಗಂಟೆ ಆದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಶುಗರ್ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೀವು 6 ಗಂಟೆ ನಿದ್ರೆ ಮಾಡಿದ್ರೆ ನಿಮ್ಮ ಶುಗರ್ 30% ಜಾಸ್ತಿ ಆಗತ್ತೆ. 8 ಗಂಟೆ ನಿದ್ರೆ ಮಾಡಿದ್ರೆ 30% ಕಮ್ಮಿ ಆಗತ್ತೆ. 8 ಗಂಟೆ ನಿದ್ರೆ ಕಡ್ಡಾಯ. ಮತ್ತು ಮಾನಸಿಕತೆಯನ್ನ ಸ್ವಲ್ಪ ಚೆನ್ನಾಗಿ ಖುಷಿಯಾಗಿ ಇಟ್ಕೊಳ್ಳಿ. ಸಾಧ್ಯವಾದಷ್ಟು ಧ್ಯಾನ ಮಾಡಿ, ಮೌನವಾಗಿ ಕೂತ್ಕೊಳ್ಳಿ, ಭಜನೆ ಮಾಡಿ, ಏನಾದರೂ ನಿಮ್ಮ ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇಷ್ಟು ಅಂಶಗಳನ್ನು ನೀವು ಒಟ್ಟಾಗಿ ತೆಗೆದುಕೊಂಡು ಹೋದಲ್ಲಿ ಈ ಶುಗರ್ ಅನ್ನುವಂಥ ಈ ಒಂದು ಗಂಡಭೂತವನ್ನ ಅತ್ಯಂತ ಸರಳವಾಗಿ ಇದನ್ನ ದೂರ ಮಾಡ್ಬೋದು. ನನಗೆ ಕೊಟ್ಟಿರುವ ಸಮಯ ಮುಕ್ತಾಯ ಆಗಿದೆ. ಹಾಗಾಗಿ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. 990014.